ಅವರು ಅಲಯನ್ಸ್ ಮಾಡ್ಕೊಂಡು ಅವ್ರ ಫ್ಯಾಮಿಲಿಗೋಸ್ಕರ ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಮಾತ್ರ ಈ ದೇಶಕ್ಕೇನು ಅಲಯನ್ಸ್ ಮಾಡ್ಕೊಂಡಿಲ್ಲ, ಈ ರಾಜ್ಯಕ್ಕೇನು ಅಲಯನ್ಸ್ ಮಾಡ್ಕೊಂಡಿಲ್ಲ. ಅವರು ಅವ್ರ ಫ್ಯಾಮಿಲಿಗೋಸ್ಕರ ಅಲಯನ್ಸ್ ಮಾಡ್ಕೊಂಡು ಅವ್ರ ಫ್ಯಾಮಿಲಿ ಬದುಕೊಳ್ಳಿ ಹೋಗ್ಲಿ. ನಾವೆಲ್ಲ ಏನಕ್ಕೆ ಇಲ್ಲಿ ಬಂದಿದ್ದೀವಿ, ಇಲ್ಲಿ ಜನಗಳಿಗೆ ಏನಾದ್ರು ಸರ್ವಿಸ್ ಮಾಡೋಣ ಅಂತ. ರೋಡ್ ಹಾಕ್ಸೋಣ, ಮೋರಿ ಹಾಕ್ಸೋಣ, ಕರೆಂಟ್ ಹಾಕ್ಸೋಣ, ಇಂಥ ಏನಾದ್ರು ಕೆಲಸಗಳು ಮಾಡೋಣ, ಲೋನ್ಗಳು ಬೇಕಂದ್ರೆ ಲೋನ್ಗಳು ಮಾಡಿಸ್ಕೊಂಡು, ಒಂದು ಸೀಮೆ ಹಸು ಬಂದ್ರೆ ಸೀಮೆ ಹಸು ಕೊಡ್ಸೋಣ, ಇಂಥ ವಿಚಾರಗಳಿಗಂತ ನಾವು ಮಾಡಿರೋದು. ಮನೆ ಮನೆಗೆ ಹೋಗಿ ನಮ್ಗೇನು ಐದು ಗ್ಯಾರಂಟಿಗಳು ಕೊಟ್ಟಿದ್ವಿ, ಇವಾಗ ಏನು ಐದು ಗ್ಯಾರಂಟಿ ಕೊಡ್ತಾ ಇದೀವಿ ನಾವು, ಇದರೆಲ್ಲ ಮನೆಗೆ ತೋರಿಸ್ತೀವಿ. ನಾವೇನು ಗ್ಯಾರಂಟಿಗಳು ಹೇಳ್ಬಿಟ್ಟು ನಾವೇನು ಮಾಡದೇ ಇದ್ದಿದ್ರೆ ಇವತ್ತು ಮನೆಗಳ ಹತ್ರ ಹೋಗಿ ಕೇಳೋಕ್ಕಾಗ್ತಾ ಇರಲಿಲ್ಲ, ಏನಪ್ಪ ಅವತ್ತು ಹೇಳಿದ್ರಲ್ಲ ಕೊಟ್ರಾ ನೀವು ಅಂತ ಕೇಳ್ಬೋದಾಗಿತ್ತು. ಇವತ್ತು ನಾವೇನು ಹೇಳ್ತೀವಿ, ನಮ್ಮ ಗ್ಯಾರಂಟಿಗಳು ಕೊಟ್ಟಿದ್ವಿ, ನಾವು ಅದನ್ನು ಇಂಪ್ಲಿಮೆಂಟು ಮಾಡಿಬಿಟ್ಟಿದ್ದೀವಿ, ಮನೆಗಳಿಗೂ ತಲುಪಿಸ್ಬಿಟ್ಟಿದ್ದೀವಿ, ಎಲಿಜಿಬಲ್ ಇರೋರಿಗೆಲ್ಲರಿಗೂ ಕೊಟ್ಟಿದ್ದೀವಿ. ವಿ ಗೌತಮ್ ಅವರನ್ನು ಅತಿ ಹೆಚ್ಚು ಮತಗಳಿಂದ ನಮಗೆ ನೀವು ಓಟ್ ಹಾಕ್ಸಿ ಗೆಲ್ಲಿಸ್ಬೇಕು ಅನ್ನೋದು. ಇದು ಎ ವಿ ಗೌತಮ್ ಅವ್ರ ಗೆಲುವಲ್ಲ, ನಮ್ಮ ನಜೀರಣ್ಣನ ಗೆಲುವಲ್ಲ, ನನ್ನ ಗೆಲುವಲ್ಲ, ಬ್ಲ್ಯಾಕ್ ಅಧ್ಯಕ್ಷ ಗೆಲುವಲ್ಲ, ನಾ ಅನಿಲ್ ಅನ್ನೋದಲ್ಲ, ರಾಜಪ್ಪಂದಲ್ಲ, ನಿಮ್ದಲ್ಲ, ಕೌನ್ಸಿಲರ್ ಸೂರ್ಯನಂದಲ್ಲ, ಯಾರ್ದಲ್ಲ ಗೆಲುವಿದು. ಈ ಗೆಲುವೆಲ್ಲ ಬಂದ್ಬಿಟ್ಟು ನಿಮ್ಮೆಲ್ಲರ ಗೆಲುವು, ನಮ್ಮ ಕೋಲಾರ ತಾಲೂಕಿನ ಜನದ ಗೆಲುವಿದು, ಕೋಲಾರ ಜಿಲ್ಲೆಯ ಜನದ ಗೆಲುವು, ಕೋಲಾರ ಜಿಲ್ಲೆಯ ಜನಗಳ ಗೆಲುವಿದು. ಕಾಂಗ್ರೆಸ್ ಪಕ್ಷ ಈಗ ತಾನೇ ಹೇಳ್ಬಿಟ್ಟು ಬಂದೆ ಅಲ್ಲೊಂದು ಜಾಗದಲ್ಲಿ, ಕಾಂಗ್ರೆಸ್ ಪಕ್ಷ ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ.
ಎಲ್ಲಿದ್ದಾನೆ ಅಂತ ಹೇಳು.
ನಮ್ಮನ್ನ ಕಾಪಾಡಿರುವಂಥದ್ದು ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ಇಂಟರ್ನೆಟ್ ತಂದಿದ್ದು ಕಾಂಗ್ರೆಸ್ ಪಕ್ಷ, ಈ ದೇಶಕ್ಕೆ ಟೆಲಿಫೋನ್ ತಂದಿದ್ದು ಕಾಂಗ್ರೆಸ್ ಪಕ್ಷ, ಈ ದೇಶಕ್ಕೆ ಕಾರ್ ತಂದಿದ್ದು ಕಾಂಗ್ರೆಸ್ ಪಕ್ಷ, ಈ ದೇಶಕ್ಕೆ ಟಿವಿ ತಂದಿದ್ದು ಕಾಂಗ್ರೆಸ್ ಪಕ್ಷ, ಈ ದೇಶಕ್ಕೆ ಸ್ಯಾಟಲೈಟ್ ಬಿಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಬ್ರಿಟಿಷರು ಹದಿನಾರು ಸಾವಿರ ರೈಲ್ವೆ ಲೈನ್, ಹದಿನಾರು ಸಾವಿರ ಕಿಲೋಮೀಟರ್ ರೈಲ್ವೆ ಲೈನ್ ಬಿಟ್ಟರೆ ಅದನ್ನು ನಲವತ್ತು ಸಾವಿರ ಕಿಲೋಮೀಟರ್ಗೆ ಏರಿಸ್ಕೊಂಡು ಹೋಗಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ಕಾರ್ ತಗೊಂಡು ಬಂದಿದ್ದು ಕಾಂಗ್ರೆಸ್ ಪಕ್ಷ. ನಾವೆಲ್ಲರೂ ಓಡಾಡಬೇಕು, ಚೆನ್ನಾಗಿರಬೇಕು ಅಂತ ಕಾಂಗ್ರೆಸ್ ಪಕ್ಷ. ಈ ದೇಶದಲ್ಲಿ ಟಾಟಾ ಕಂಪ್ನಿ ಕಾನ್ಕಾರ್ಡ್ ಏರ್ಲೈನ್ಸ್ ಅಂತ ಫ್ಲೈಟಿಗೆ ಫ್ಲೈಟ್ಗಳು ಇಟ್ಕೊಂಡಿತ್ತು, ಗೌರ್ಮೆಂಟ್ ಹತ್ರ ಇರಲಿಲ್ಲ. ಏರ್ಲೈನ್ಸಲ್ಲಿ ಒಂದು ಫ್ಲೈಟ್ ಬಿದ್ದೋಗಿ ಆವಾಗ ಎಷ್ಟೋ ಜನ ನೂರ ಇನ್ನೂರು ಜನ ಎಷ್ಟೋ ಸತ್ತೋಗ್ತಾರೆ. ಆವಾಗ ಟಾಟಾ ಅವ್ರು ಏನಂತಾರೆ ಅಂದರೆ, ನಮ್ಮ ಫ್ಲೈಟಲ್ಲಿ ಇಂತಿಷ್ಟು ಜನ ಬಿದ್ದು ಸತ್ತೋಗ್ಬಿಟ್ರಲ್ಲ ಪಾಪ, ಬೇಡ, ನಾವು ನಮ್ಮ ಇದರಿಂದ ಪ್ರಾಣಗಳು ಹೋಯ್ತು, ನಮ್ಮ ದೇಶದ ಜನ ನಾವು ಕಳ್ಕೊಳ್ಳೋಕ್ಕಾಗಲ್ಲ ಅಂತ ಅವರು ಆ ರೀತಿಯಲ್ಲಿ ಅವರು ಏರ್ಲೈನ್ಸ್ನ ಕ್ಲೋಸ್ ಮಾಡೋಕೆ ಹೋಗ್ತಾರೆ. ಆವತ್ತು ನಮ್ಮ ಜನ ಫ್ಲೈಟ್ಗಳಲ್ಲಿ ಇಂಟರ್ನ್ಯಾಷನಲ್ ಓಡಾಡಿ ಎಲ್ಲ ಅಭ್ಯಾಸ ಆಗಿದ್ದಾರೆ, ಹೆಂಗಪ್ಪ ನಾವು ಇದು ಮಾಡೋದು ಅಂತ. ಆವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಆ ಏರ್ಲೈನ್ಸನ್ನು, ಕಾನ್ಕಾರ್ಡ್ ಏರ್ಲೈನ್ಸನ್ನು ತಗೊಂಡು ಏರ್ ಇಂಡಿಯಾ ಅಂತ, ಇಂಡಿಯನ್ ಏರ್ಲೈನ್ಸ್ ಅಂತ ಗೌರ್ಮೆಂಟು ನಡ್ಸ್ಕೊಂಬಂತು. ಕರೆಕ್ಟಾ? ಎಲ್ಲರಿಗೂ ಗೊತ್ತಿದೆಯಲ್ಲ. ಇಂಡಿಯನ್ ಏರ್ಲೈನ್ಸ್ ನಡ್ಸ್ಕೊಂಬಂತು. ಆಮೇಲೆ ಏನಾಯಿತು, ಏರ್ ಇಂಡಿಯಾ ಅಂತ ಒಂದಾಯಿತು. Indian Airlines, Air India. Indian Airlines ಕಮ್ಮಿ ರೇಟು, ಏರ್ ಇಂಡಿಯಾ ಕೊಂಚ ಸ್ವಲ್ಪ ಕಾಸ್ಟ್ಲಿ, ಇಂಟರ್ನ್ಯಾಷನಲ್ ದೊಡ್ಡ ದೊಡ್ಡ ಫ್ಲೈಟ್ಗಳು ಹೋಗೋದು ಬರೋದು ಅದು. ಇವಾಗ ಏನು ಮಾಡೋದು, ಅದನ್ನು ತಿರ್ಗಾ ವಾಪಸ್ಸು ಟಾಟಾ ಕಂಪ್ನಿಗೆ ಕೊಟ್ಬಿಟ್ರು.
ಕೊಡಪ್ಪ ಅದು ಕೇಳಪ್ಪ.
ಇವಾಗ ಸರ್ಕಾರಿ ಸಂಸ್ಥೆ ಆದರೆ ಅದರಲ್ಲಿ ರಿಸರ್ವೇಷನ್ ಇರುತ್ತೆ, ರಿಸರ್ವೇಷನ್ ಕೊಡಬೇಕು. ಪ್ರೈವೇಟಿಸಮ್ ಕೊಟ್ಬಿಟ್ರೆ ಮೆರಿಟ್ ಮೇಲೆ ಹೋಗ್ತದೆ, ಮೆರಿಟ್ ಹೋಗ್ತದೆ. ಇವತ್ತು ಏನು ಮಾಡ್ತಾ ಇದ್ದಾರೆ, ಎಲ್ಲ ರಿಸರ್ವೇಷನ್ಸೂ ಮೈನಾರಿಟಿಗಿರ್ಬೋದು, ಒ ಬಿ ಸಿ, ಬ್ಯಾಕ್ವರ್ಡ್ಸ್ ಇಂದ ಹಿಡ್ಕೊಂಡು ಎಸ್ ಸಿ, ಎಸ್ ಟಿ ಎಲ್ಲ ಮ ಇದನ್ನು ರಿಸರ್ವೇಷನ್ ತೆಗಿತಾ ಇಲ್ಲ ಅವರು, ರಿಸರ್ವೇಷನ್ನ ಸಾಯಿಸ್ತಾ ಇದ್ದಾರೆ ಸೈಲೆಂಟಾಗಿ ಸ್ಲೋ ಪಾಯ್ಸನ್ ಕೊಟ್ಬಿಟ್ಟು. ಇನ್ನು ಒಂದೊಂದೊಂದೊಂದೊಂದೊಂದೊಂದು ಹಂಗೇ ಮಾಡ್ಕೊಂಡು ನಮ್ಮೆಲ್ಲರಿಗೂ ತೊಂದರೆ ಮಾಡ್ಕೊಂಡು ಬರ್ತಾರೆ. ಇದನ್ನೆಲ್ಲ ಎಲ್ಲರಿಗೂ ತೊಂದರೆ ಆಗುತ್ತೆ. ಆದ್ದರಿಂದ ಬಿ ಜೆ ಪಿ ಪಕ್ಷನ ಹೆಸರು ಹೇಳೋದು ಬೇಡ, ಇನ್ನೊಂದು ಪಕ್ಷದ ಹೆಸರು ಹೇಳೋದು ಬೇಡ. ನಾವು ಅವರು ಅಲಯನ್ಸ್ ಮಾಡ್ಕೊಂಡು ಅವ್ರ ಫ್ಯಾಮಿಲಿಗೋಸ್ಕರ ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಮಾತ್ರ ಈ ದೇಶಕ್ಕೇನು ಅಲಯನ್ಸ್ ಮಾಡ್ಕೊಂಡಿಲ್ಲ, ಈ ರಾಜ್ಯಕ್ಕೇನು ಅಲಯನ್ಸ್ ಮಾಡ್ಕೊಂಡಿಲ್ಲ. ಅವರು ಅವ್ರ ಫ್ಯಾಮಿಲಿಗೋಸ್ಕರ ಅಲಯನ್ಸ್ ಮಾಡ್ಕೊಂಡು ಅವ್ರ ಫ್ಯಾಮಿಲಿ ಬದುಕೊಳ್ಳಿ ಹೋಗ್ಲಿ, ನಾವೇನು ಅದಕ್ಕೆಲ್ಲ ತಕರಾರಿಲ್ಲ, ಯಾರು ತಂಟೆ ಇಲ್ಲ, ಏನೂ ಇಲ್ಲ. ಇದನ್ನು ನೀವೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಮನೆ ಮನೆಗೆ ಹೋಗಿ ನಮ್ಗೇನು ಐದು ಗ್ಯಾರಂಟಿಗಳು ಕೊಟ್ಟಿದ್ವಿ, ಇವಾಗ ಏನು ಐದು ಗ್ಯಾರಂಟಿ ಕೊಡ್ತಾ ಇದೀವಿ ನಾವು, ಇದರೆಲ್ಲ ಮನೆಗೆ ತೋರಿಸ್ತೀವಿ. ನಾವೇನು ಗ್ಯಾರಂಟಿಗಳು ಹೇಳ್ಬಿಟ್ಟು ನಾವೇನು ಮಾಡದೇ ಇದ್ದಿದ್ರೆ ಇವತ್ತು ಮನೆಗಳ ಹತ್ರ ಹೋಗಿ ಕೇಳೋಕ್ಕಾಗ್ತಾ ಇರಲಿಲ್ಲ, ಏನಪ್ಪ ಅವತ್ತು ಹೇಳಿದ್ರಲ್ಲ ಕೊಟ್ರಾ ನೀವು ಅಂತ ಕೇಳ್ಬೋದಾಗಿತ್ತು. ಇವತ್ತು ನಾವೇನು ಹೇಳ್ತೀವಿ, ನಮ್ಮ ಗ್ಯಾರಂಟಿಗಳು ಕೊಟ್ಟಿದ್ವಿ, ನಾವು ಅದನ್ನು ಇಂಪ್ಲಿಮೆಂಟು ಮಾಡಿಬಿಟ್ಟಿದ್ದೀವಿ, ಮನೆಗಳಿಗೂ ತಲುಪಿಸ್ಬಿಟ್ಟಿದ್ದೀವಿ, ಎಲಿಜಿಬಲ್ ಇರೋರಿಗೆಲ್ಲರಿಗೂ ಕೊಟ್ಟಿದ್ದೀವಿ. ಇವಾಗ ಇದರಲ್ಲಿ ಬಸ್ಸಲ್ಲಿ ಮಹಿಳೆಯರು ಹೋಗೋದಕ್ಕೆ ಏನಾದರೂ ಏಜ್ ಇದೆಯಾ, ಇಲ್ಲ ಶ್ರೀಮಂತರು ಬಡವರು ಅಂತ ಇದೆಯಾ, ಏನಾದರೂ ಇದೆಯಾ? ಯಾರನ್ನ ಹತ್ರ ಯಾರನ್ನ ಹೋಗ್ರಿ, ಎಲ್ಲರನ್ನ ಹೋಗ್ರಿ. ಮಹಿಳೆಯರು ಎಲ್ಲ ಮನೆಯಲ್ಲಿ ಹೆಣ್ಮಕ್ಳಿಗೆ ಎರಡೆರಡು ಸಾವಿರ ರೂಪಾಯಿ ಬರ್ತಾ ಇದೆ, ಅಕ್ಕಿ ಕೊಡ್ತಾ ಇದ್ದಾರೆ. ಯಾರ್ಯಾರು ಎಲಿಜಿಬಲ್ ಇದ್ದಾರೆ ಅವ್ರಿಗೆಲ್ಲ ಅಕ್ಕಿ ಬದಲು ಕಾಸು ಕೊಡ್ತಾ ಇದ್ದಾರೆ. ಆಮೇಲೆ ಹುಡುಗರಿಗೆ ಯುವನಿಧಿ ಅಂತ ಸಾವಿರದ ಐನೂರು ರೂಪಾಯಿ ಮೂರು ಸಾವಿರ ರೂಪಾಯಿವರೆಗೂ ಯುವನಿಧಿ ಕೊಡ್ತಾ ಇದ್ದಾರೆ. ಎಲ್ಲವನ್ನು ಮಾಡ್ಕೊಂಡು ಬಂದಿದ್ದೀವಿ, ಮುಂದಕ್ಕೂ ಇದನ್ನು ಮಾಡ್ಕೊಂಡು ಬರ್ತೀವಿ. ದಯವಿಟ್ಟು ನೀವೆಲ್ಲರೂ ಆಯಾ ವಾರ್ಡ್ಗಳಲ್ಲಿ ಅವರವರು ಆ ಏರಿಯಾದಲ್ಲಿ ಆ ಮನೆಗಳಿಗೆ ಹೋಗಿ ಅವರಿಗೆ ಮನವರಿಕೆ ಮಾಡ್ಬೇಕು. ನೀವು ನಮ್ಮ ಕಾರ್ಯಕ್ರಮ ನಿಮ್ಗೆ ಮಾಡಿದ್ದೀವಿ, ಇದೆಲ್ಲ ನಿಮ್ಗೆ ತಲುಪಿಸಿದ್ದೀವಿ ಅಂತ ಮನವರಿಕೆಯನ್ನು ಮಾಡಿ ಓಟ್ ಹಾಕ್ಸುವಂಥ ಕೆಲಸವನ್ನು ಮಾಡಬೇಕು. ಇವತ್ತು ನಮಗೇನು ಕೆಲಸ ಇಲ್ಲ ಅಂತೇನಿಲ್ಲ, ನಿಮ್ಗೇನು ಕೆಲಸ ಇಲ್ಲ ಅಂತಿಲ್ಲ, ನಿಮ್ಮದೇ ಅಂತ ಒಂದು ಬಿಸ್ನೆಸ್ ಒಂದು ವ್ಯವಹಾರ ಏನೋ ಇಟ್ಕೊಂಡಿರ್ತಾರೆ, ನಮ್ಮದು ಅಂತ ಒಂದು ಬಿಸ್ನೆಸ್ ಒಂದು ವ್ಯವಹಾರ ಇಟ್ಕೊಂಡು ನಾವೆಲ್ಲ ಏನಕ್ಕೆ ಇಲ್ಲಿ ಬಂದಿದ್ದೀವಿ, ಅಲ್ಲಿ ಜನಗಳಿಗೆ ಏನಾದರೂ ಸರ್ವಿಸ್ ಮಾಡೋಣ ಅಂತ. ರೋಡ್ ಹಾಕ್ಸೋಣ, ಮೋರಿ ಹಾಕ್ಸೋಣ, ಕರೆಂಟ್ ಹಾಕ್ಸೋಣ, ಇಂಥ ಏನಾದರೂ ಕೆಲಸಗಳು ಮಾಡೋಣ, ಲೋನ್ಗಳು ಬೇಕಂದ್ರೆ ಲೋನ್ಗಳು ಮಾಡಿಸ್ಕೊಂಡು ಒಂದು ಸೀಮೆ ಹಸು ಬಂದರೆ ಸೀಮೆ ಹಸು ಮಾಡಿಸ್ಕೊಂಡು ಇಂಥ ವಿಚಾರಗಳಿಗಂತ ನಾವು ಮಾಡಿರೋದು.
ಅದೇ ನಾನು ನಜೀರ್ ಅಹಮದ್ ಸರ್ ಕೊಡ್ತೀನಿ ಮಾತಾಡಿ. ಸರ್, O B C Manju hello
ನಾವು ಇಂಥದ್ದು ಮಾಡಿರೋದ್ರಿಂದ ಏನು ಬೇಕಂದ್ರೆ ನಾವೇನಕ್ಕೆ ಕೇಳಬೇಕು, ನಾವೇನಕ್ಕೆ ಹೋಗ್ ಹೋಗ್ಬೇಕು ಅನ್ನೋದು ಕೆಲವ್ರಿಗೆ ಇರ್ತದೆ ಮನಸ್ಸಲ್ಲಿ. ನಾವೇನಕ್ಕೆ ಹೋಗ್ಬೇಕು, ನಮಗೋಸ್ಕರ ನಾವು ಹೋಗ್ತಾ ಇಲ್ಲ, ಈ ಪಬ್ಲಿಕ್ ಜನನ ಕಾಪಾಡೋಕ್ಕೋಸ್ಕರ ನಾವು ಹೋಗ್ತಾ ಇರೋದು. ನಾವು ಈ ಪಬ್ಲಿಕ್ ಜನ ಬೆಳಿಗ್ಗೆ ಆರು ಗಂಟೆ ಆದರೆ ಮನೆ ಹತ್ರ ಜನ ಮಾತಾಡ್ಕೋಬೇಕು, ಒಂಬತ್ತು ಗಂಟೆವರೆಗೂ ಸ್ನಾನ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ನಾವು ಬಂದಿದ ತಕ್ಷಣ ಜನ ಮಾತಾಡಬೇಕು, ಎದ್ದು ಇಲ್ಲಿಗೆ ಬರಬೇಕು.
ಎರಡು ಬರ್ತಾ ಇಲ್ಲ ರೀ, ಒಂದೇ ಬರ್ತಾ ಇದೆ ಸರ್. ಹೇಳಿ ಸರ್. ಇಲ್ಲ, ಒಂದು ಮತ್ತೆ ಒಂದೇ ಈಗ ಒಂದೇ ಬರ್ತಾ ಇದೆ, ಒಂದೇ ಒಂದೇ ಬರ್ತಾ ಇದೆ.
ನಮಗೇನು ಬೇರೆ ಏನು, ನಾವೇನು ಇದೇ ಕೆಲಸ ಮಾಡ್ತಾ ಇದ್ದೀವಿ, ನಮ್ಮ ಬಿಸ್ನೆಸ್ ನಮ್ಮ ವ್ಯವಹಾರ ಎಲ್ಲ ಬಿಟ್ಬಿಟ್ಟಿದ್ದೀವಲ್ಲ, ಇದೇ ಕೆಲಸ ಏನಕ್ಕೆ ಮಾಡ್ತಾ ಇದ್ದೀವಿ, ಎಲ್ಲ ಜನಗಳಿಗೋಸ್ಕರ ಮಾಡ್ತಾ ಇದ್ದೀವಿ.
ಒಂದೇನೆ ಸರ್.
ಅದರಿಂದ ನೀವು ನಮ್ಮ ಜೊತೆ ಕೈ ಜೋಡಿಸಿ ಅದನ್ನು ಮಾಡಿ, ನೀವು ನಾವು ಕೆಲಸವನ್ನು ಮಾಡಿ ಇವತ್ತು ನಮ್ಮ ಕೆ ವಿ ಗೌತಮ್ ಅವರನ್ನು ಅತಿ ಹೆಚ್ಚು ಮತಗಳಿಂದ ನಮಗೆ ನೀವು ಓಟ್ ಹಾಕಿಸಿ ಗೆಲ್ಲಿಸ್ಬೇಕು ಅನ್ನೋದು.
ಒಂದೇ ಒಂದು.
ಇದು ಕೆ ವಿ ಗೌತಮ್ ಅವ್ರ ಗೆಲುವಲ್ಲ, ನಮ್ಮ ನಜೀರಣ್ಣನ ಗೆಲುವಲ್ಲ, ನನ್ನ ಗೆಲುವಲ್ಲ, ಬ್ಲಾಕ್ ಅಧ್ಯಕ್ಷ ಗೆಲುವಲ್ಲ, ನಾ ಅನಿಲ್ ಅನ್ನೋದಲ್ಲ, ರಾಜಪ್ಪಂದಲ್ಲ, ನಿಮ್ದಲ್ಲ, ಕೌನ್ಸಿಲರ್ ಸೂರ್ಯನಂದಲ್ಲ, ಯಾರ್ದಲ್ಲ ಗೆಲುವಿದು. ಈ ಗೆಲುವೆಲ್ಲ ಬಂದ್ಬಿಟ್ಟು ನಿಮ್ಮೆಲ್ಲರ ಗೆಲುವು, ನಮ್ಮ ಕೋಲಾರ ತಾಲೂಕಿನ ಜನದ ಗೆಲುವಿದು, ಕೋಲಾರ ಜಿಲ್ಲೆಯ ಜನದ ಗೆಲುವು, ಕೋಲಾರ ಜಿಲ್ಲೆಯ ಜನಗಳ ಗೆಲುವಿದು.
ಹಲೋ ಸರ್, ಸರ್ ಎರಡು ಅಂತ ಹೇಳಿದ್ರು, ಎರಡು ಎಲ್ಲ ಇದು ಕೊಟ್ಟು ಡೀಟೇಲ್ಸ್ ಎಲ್ಲ
ಈ ಗೆಲುವನ್ನು ಮಾಡಿ ನಮಗೆ ಇವೇನು ಶಕ್ತಿ ಕೊಟ್ಟಿದ್ದೀರಾ. ಇವತ್ತು ನನಗೆ ಒಂದು ನಜೀರಣ್ಣವ್ರು ಎಮ್ ಎಲ್ ಸಿ ಇದ್ರು, ಅವ್ರ ಜೊತೆಗೆ ನಾನು ಅನಿಲಣ್ಣ ಇದ್ದು ಒಂದು ಶಕ್ತಿ ಆದ್ವಿ.
ಸಿ ಎಮ್ ಒಂದರಲ್ಲಿ, ಡಿ ಸಿ ಎಮ್ ಒಂದರಲ್ಲಿ. ಇಲ್ಲ, ಇವ್ರಿಗೆ ಇಲ್ಲ ಸರ್, ಇಲ್ಲ, ಅವ್ರು ಸಪ್ರೇಟ್ ಕಳಿಸಿದ್ದಾರೆ ಡೀಟೇಲ್ಸ್ ಎಲ್ಲ.
ಇವಾಗ ನಮ್ಮ ಜೊತೆಗೆ ಇವತ್ತು ನೀವು ಗೌತಮವನ್ನವ್ರು ಕೊಟ್ಟರೆ ಇನ್ನೂ ಶಕ್ತಿಯಾಗಿ ನಾವು ಕೆಲಸ ಮಾಡೋದಕ್ಕೆ ಇನ್ನೂ ಈಸಿಯಾಗಿ ಕೆಲಸ ಮಾಡ್ಕೊಡೋದು.
ಅಲ್ಲ, ಈಗ ಕಳಿಸ್ತಾರಿಂದ ಚೆಕ್ ಮಾಡಿ ಸರ್.
ಆ ಶಕ್ತಿನ ನೀವು ತುಂಬಬೇಕು ಅಂತ ನಾನು ಕೇಳ್ಕೊಳ್ತಾ ಇವತ್ತು ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿ ನೀವೆಲ್ಲರಿಗೂ ಧನ್ಯವಾದ.